ಎಲಿಮಿನೇಟ್ ಆಗಿ ಹೊರಗಡೆ ಬಂದ್ಮೇಲೆ ಅಲ್ಲಿ ತುಂಬಾ ಫೇಮಸ್ ಆಗಿದ್ದು ಟ್ರಿಪಲ್ ಆರ್. ಯಾರಂದ್ರೆ ರಕ್ಷಿತಾ, ರಾಶಿಕಾ ಅಂಡ್ ರಘು ಅವರು.
<laughs>
<chuckles> ಅವರು ನಮ್ಮಣ್ಣ ಅಂತ ಕಿತ್ತಾಡೋದಕ್ಕೆ ನಾ ಬರೋದು, ನಿಮ್ಗೆ ಅವ್ರ ಕಂಫರ್ಟ್ ಇಲ್ಲ, ನೀವು ದೂರ ಹೋಗಿ ಅನ್ನೋದು, ನೀವು ನಮ್ ನನ್ಗೆ ಅದು ಅವ್ರು ಹೇಳ್ಬೇಕು ಅಂತ ಹೇಳೋದು, ಹೇಗಿತ್ತು ನಿಮ್ಮ ಮೂವರ ಒಂದು ಬಾಂಡಿಂಗು, ಜಗಳ, ಏನ್ ಹೇಳ್ತೀರಾ ಅದ್ರ ಬಗ್ಗೆ?
ಹ್ಮ್. ಹ್ಮ್. <laughs> ಆ, ರಘು ಅಣ್ಣ ನಂಗೆ ಅವ್ರು ಬಂದು ಸ್ವಲ್ಪ ದಿನದಿಂದನೇ ನನ್ಗೆ ಅವರೊಂದು ಅಣ್ಣ ಅಂತ ಕರೆಯಕ್ ಸ್ಟಾರ್ಟ್ ಮಾಡ್ತೀನಿ. ನಾನು ರಕ್ಷಿತಾ ಇಬ್ರು ಅವ್ರನ್ನ ಅಣ್ಣ ಅಂತ ಕರೆಯೋದು ಬಿಗ್ ಬಾಸ್ ಮನೇಲಿ.
ಓಕೆ.
ಇನ್ನೆಲ್ಲ ರಘು ಸರ್ ರಘು ಸರ್ ಅಂತಿರ್ತಾರೆ. ಗೊತ್ತಿಲ್ಲ, ಅವ್ರ ಜೊತೆ ಮಾತಾಡೋದಾಗಿರ್ಲಿ, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡ್ದಾಗ್ಲಿ ತುಂಬಾ ವಿಷಯಗಳು ತಿಳ್ಕೊಂಡೆ ರಘು ಅಣ್ಣನ ಬಗ್ಗೆ ನಾನು.
ಹ್ಮ್ ಹ್ಮ್.
ಆ ಒಂದ್ ಬಾಂಡ್ ಚೆನ್ನಾಗಿತ್ತು. ಅಂಡ್ ಅಪ್ಪ ಅಮ್ಮ ಮತ್ತೆ ತಮ್ಮ ಬಂದಾಗ ಫ್ಯಾಮಿಲಿ ರೌಂಡಲ್ಲೂ ಕೂಡ ನಾನ್ ನಾನೇ ಅನ್ಸತ್ತೆ ಯಾವಾಗ್ಲೂ ಹೋಗ್ಬಿಟ್ಟು ರಘು ಅಣ್ಣ ಆಯಿಲ್ ಮಸಾಜ್ ಮಾಡ್ಕೊಡಿ ಅನ್ಕೊಂಡು ಯಾವಾಗ್ಲೂ ಹೋಗಿ ಕೇಳ್ತಾ ಇದ್ದೆ.
ಹ್ಮ್ ಹ್ಮ್. ಓಕೆ.
ಆಯಿಲ್ ಮಸಾಜ್ ಮಾಡ್ತಿದ್ರು. ಆಮೇಲೆ ವರ್ಕೌಟ್ ಹಿಂಗ್ ಮಾಡ್ಬೇಕು, ನೀನ್ ಇಲ್ಲಿಂದ ಹೋಗಾದ್ಮೇಲೆ ನೀನ್ ಹಂಗಾಗ್ತೀಯ ಹಿಂಗಾಗ್ತೀಯ, ಯಾವಾಗ್ಲೂ he used to praise me.
Hmm hmm.
ಅದೊಂದ್ ಬಾಂಡಿಂಗ್ ಚೆನ್ನಾಗಿತ್ತು. ಯಾವಾಗ ಅದು ಸ್ವಲ್ಪ ರಕ್ಷಿತಂಗೆ ಪೊಸೆಸಿವ್ ಫೀಲ್ ಮಾಡಕ್ ಸ್ಟಾರ್ಟ್ ಮಾಡಿದ್ರು. ಅವಳು ಯಾವಾಗ್ಲೂ ಸ್ವಲ್ಪ ಶೀಸ್ ಪೊಸೆಸಿವ್.
Okay.
ಅವ್ಳು ಅವಳು ಯಾರನ್ನ ಇಷ್ಟಪಡ್ತಾಳೆ ಅವ್ರ ಜೊತೆ ಯಾರು ಮಾತಾಡಂಗಿರಲ್ಲ.
ಓಕೆ.
ಅವಳು ಬೀ ಅದೇ ನನ್ನ ಕಳಪೆ ಕೊಡ್ಬೇಕಾದ್ರೆ ಹೇಳ್ತೀನಿ, ಬೀನ್ bag ಎತ್ತಿಡೋದು, ಹ್ಮ್ ಬೀನ್ ಬ್ಯಾಗ್ ಎತ್ತಿಡೋದಾಗಿರ್ಲಿ, ನೀವ್ ಯಾಕೆ ಇಲ್ಲಿ ಕೂತಿದ್ದೀರಾ ಅನ್ಕಂಫರ್ಟಬಲ್ ಫೀಲ್ ಆಗ್ತಿರ್ಬೋದು ಬನ್ನಿ ಅಂತ ಅವ್ರ ಒಪಿನಿಯನ್ ಇವಳೇ ಹೇಳ್ತಿದ್ಲು.
Very possessive nature ಇತ್ತು. ಓಕೆ.